ಲಿಂಗ ಮಧ್ಯೆ ಜಗತ್ ಸರ್ವಂ. ಈ ಶರೀರ ಹೆಂಗದಂದ್ರೆ ಲಿಂಗ ಇದ್ದಂಗೆ ಅದತ್ತ. ನಿಮ್ಗೆ ಗೊತ್ತಿಲ್ಲ ಲಿಂಗ ಅದು ಹೆಂಗಿರ್ತದಂದ್ರೆ. ಇದು ಪೀಠಕ, ಇದು ಬಾಣ, ಇದು ಇದು ಎರಡು ಕಡೆ ಜಲಾರಿ. ದೇವರ ಲಿಂಗ ಟೈಪ್ ಸೃಷ್ಟಿ ಮಾಡ್ಯಾನ ದೇವರ. ನಮ್ಗೆ ಗೊತ್ತಿಲ್ಲ, ಮನುಷ್ಯರ ಮನುಷ್ಯರ ತಿಳ್ಕೊಂಡು. ಲಿಂಗ ಮಧ್ಯೆ ಜಗತ್ ಸರ್ವಂ, ಲಿಂಗ ಒಳಗೆಲ್ಲ ಜಗತ್ತು ಹುಟ್ಟ್ಯದಂತ. ಸಾಂಬ ಜೈನಂ ಪಾರ್ವತಿ ಪತಿಹರ ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ವೀರೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈನಂ ಪಾರ್ವತಿ ಪತಿಹರ ಮಹಾದೇವ್. ತ್ರೈಲೋಕ್ಯ ಸಂಪದ ಲೇಖ ಸಮುಲ್ಲೇಖನ ಬಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಎನ್ನ ಆರಾಧ್ಯ ದೈವನನ್ನು ಸ್ಮರಣೆ ಮಾಡಿ ಎನ್ನ ಬಾಳಿಗೆ ಬೆಳಕನ್ನು ನೀಡಿರ್ತಕ್ಕಂಥ ಮಹಂತ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಬಸವಾದಿ ಶರಣರಲ್ಲಿ, ಪಂಚ ಆಚಾರ್ಯರಲ್ಲಿ ಸ್ಮರಿಸಿಕೊಂಡು ಮಡಿವಾಳ ಶಿವಯೋಗಿಗಳ ಜಾತ್ರೆ ಅಂಗವಾಗಿ ನಡೀತಕ್ಕಂಥ ಶಿವಾನುಭವ ಚಿಂತನ ನಾಳೆ ಕೊನೆಯ ದಿನ, ನಾಡ್ದು ಮಂಗಳವಾರ, ನಾಳೆ ಸೋಮವಾರದ ಕೊನೆಯ 2 ದಿನ ಮಾತ್ರ ನೀವು ಕಾರ್ಯಕ್ರಮ ಉಳಿದದ. ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಮ್ಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಈರಣ್ಣ ಶಾಸ್ತ್ರಿಗಳು ಚಿಕ್ಕರೂಗಿನವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಚಿಣಮಗೇರಿಯ ಶಿವಪುತ್ರಪ್ಪ ಮಹಾರಾಜರಲ್ಲಿ, ಏವೂರಿನಿಂದ ಆಗಮಿಸಿರ್ತಕ್ಕಂಥ ವೇದಮೂರ್ತಿ ಸುಗರೈ ಸ್ವಾಮಿಗಳು ಹಿರೇಮಠವರಲ್ಲಿ, ಖ್ಯಾತ ಕಲಾವಿದರಾಗಿರ್ತಕ್ಕಂಥ ನಮ್ಮ ವಿನೋದ ಹೂಗಾರವರಲ್ಲಿ ಮತ್ತು ಉಭಯ ವೀರೇಶ ಮತ್ತು ತಬಲಾಜಿಯವರಲ್ಲಿ, ಅಂಬರೀಷ ಕಡ್ಕೊಳ್ಳೋರಲ್ಲಿ, ನಡ್ಯಾಲ್ದಿಂದ ಬಂದಂಥ, ಏವೂರಿನಿಂದ ಬಂದಂಥ, ತೆಲಗುಬಾಳ ಅನೇಕ ಗ್ರಾಮಗಳಿಂದ ಬಂದಂಥ ಸದ್ಭಕ್ತರಲ್ಲಿ, ತಾಯಂದಿರಲ್ಲಿ, ಸನ್ಮಾನಗೊಂಡಿರ್ತಕ್ಕಂಥ ಅತಿಥಿಗಳಲ್ಲಿ, ದಾಸೋದಾನಿಗಳಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮಾತಾಡಬೇಡ್ರಿ. ಇವತ್ತಿನ ವಿಷಯ ಬಹಳ ಚಂದದ. ಹೆಂಗ ಮಾಂತನಾಗತಿ, ಹೆಂಗ ಭ್ರಾಂತಿ ನೀಗತಿ, ಹಂಗ ಹಿಂಗ ಹೊತ್ತುಗಳಿದು ಹಿಂಗೇ ನೀ ಸತ್ತು ಹೋಗ್ತಿ. ವೇದಶಾಸ್ತ್ರ ಪುರಾಣ ಓದಿ ಓದಿ ಹೇಳಿದ್ರೆ ಆಯ್ತೇನು ಮುಕ್ತಿ. ವೇದಶಾಸ್ತ್ರ ಪುರಾಣ ಆಗಮ ಆದರಾದಿ ಆಗದೇನಾದಿ. ಶಿವಶಿವ ಎಂಬ ಮಂತ್ರ ಸ್ಮರಣಿ ಭವಭವಾಬ್ದಿ ದಾಟೋ ತರಣಿ, ಶಿವನ ನೆನೆಯುವ ನೆವನಗಳ ಇವನಿಗೆ ಯಾಕೋ ಮಾಂತನ್ಸಲ್ಲ. ಬಹಳ ಚಂದ ಪ್ರಸ್ತಾಪ ಮಾಡಿದ್ದಾರೆ ಮಡಿವಾಳಪ್ಪ. ಭಕ್ತಿ ನಿಂದೆ ಮುಕ್ತಿ ಎಂಬ ಕುಹಕ್ತಿ ನೀತಿ ಕೇಳಬಾರ್ದು. ಭಕ್ತಿ ಯಾರ್ದು, ಮುಕ್ತಿ ಯಾರ್ದು? ಮತ್ತೇನು ಲಾಸ್ಟ್?
ಶಕುತಿ ಆತ್ಮನ ಸ್ವಾನಂದ.
ಶಕ್ತಿ ಆತ್ಮ ಸ್ವಾತ್ಮನರಿಯದೆ ಮುಕ್ತಿ ಆತು ಹೇಳಿದರು ಅವರು. ಹೆಂಗ ಮಹಾಂತನಾಗತಿ? ಮಹಂತ ಅಂದ್ರೆ ಒಂದು ಚೈತನ್ಯ ಸ್ವರೂಪ. ಮಹಂತ ಅನ್ನೋದು ಹೆಸರಲ್ಲದು. ಮಹಂತ ಅನ್ನೋದು ಒಂದು ಚಿತ್ಕಳೆ. ಮಹಂತ ಅನ್ನೋದು ಒಂದು ಚಿತ್ಕಳೆ. ಮಹಂತ ಅನ್ನೋದು ಒಂದು ಬ್ರಹ್ಮ. ಮಹಂತ ಅನ್ನೋದು ಒಂದು ಶಿವ. ಮಹಂತ ಅನ್ನೋದು ಸೃಷ್ಟಿಕರ್ತ. ಮಹಂತ ಅನ್ನೋದು ಜಗತ್ತೇ ಆಳುವಂಥವ. ಮಹಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ನರನಾಡಿಯಲ್ಲಿ ಚೇತರಿಸಿ ಕೊಡ್ತಕ್ಕಂಥ ಪರಮಾತ್ಮ, ಚಿತ್ಕಳೆ ರೂಪನಾಗಿರ್ತಕ್ಕಂಥ ಪರಮಾತ್ಮ ಮಹಂತ ಅಂತ ಕರ್ಕೊಂಬಂದ. ಆ ಮಹಂತನನ್ನು ಆಗ್ಲಕ್ಕೆ ಏನು ಆಗಬೇಕು, ಏನು ಮಾಡಿದ್ರೆ ಮಹಂತನಾಗ್ತಿದೆ ಅನ್ನೋದು ಮುಂದೆ ಹೇಳ್ಕೊತ ಬಂದಾರ ಮಡಿವಾಳಪ್ಪನವರು.
ಹೆಂಗ ಮಾಂತನಾಗತಿ, ಹೆಂಗ ಭ್ರಾಂತಿ ನೀಗತಿ ನೋಡಿ, ಎಷ್ಟು ಚಂದ ಉದ್ಗಾರ ಮಾಡ್ಯಾರ ಅವರು. ಹೆಂಗ ಮಾಂತನಾಗತಿ ಮನೆಗೆ ಅಂತಿರ್ತಾರೆ ನೋಡ್ರಿ. ಚಂದ ಹೇಳ್ತೀನಿ ನಾನು ನಿಮ್ಗೆ, ಚಂದ ಕೂತ್ ಕೇಳ್ರಿ. ಕೊನೆಯ ಮಾತು ಇವತ್ತು ಪ್ರವಚನ ಮುಕ್ತಾಯ, ಇವತ್ತು ಕೊನೆಯ ಆಶೀರ್ವಚನ ಅಂತ. ತಮ್ಮ ಇಷ್ಟೆಲ್ಲ ದೊಡ್ಡ ಸಂಸಾರ ಹ್ಯಾಂಗೆ ಮಾಡ್ತೇವೆ ಅಂತ ಗೊತ್ತು. ಸಹಜ ಮಾತು ಹೇಳಕತ್ತಿ ನಾವು ಮಡಿವಾಳಪ್ಪನವ್ರು ಅಂದದ್ದು. ಯಾಕ್ರಿ ಶಾಸ್ತ್ರಿಗಳು ಅಂತಾರಲ್ಲ, ತಮ್ಮ ಸಣ್ಣವಿದು ಈ ಸಂಸಾರ ಹ್ಯಾಂಗೆ ಜೊಕ್ಕೊಂಡು ಹೋಯ್ತೋ ಅಂತಾನವ ಅಂತಿರ್ತಾರೆ ನೋಡಿ ಹಿರಿಯರು ಕೂತು. ಅದಕ್ಕೆ ಹ್ಯಾಂಗ ಮಾಂತನಾಗ್ತಿ, ಹ್ಯಾಂಗೆ ಭ್ರಾಂತಿ ನೀಗತಿ. ಇದು ದೊಡ್ಡ ಭ್ರಾಂತಿ ಅದಿದು, ಗುಡ್ಡದಷ್ಟು ಭ್ರಾಂತಿ ಅದಿದು. ಹ್ಯಾಂಗೆ ಮಾಂತನಾಗ್ತಿ, ಹ್ಯಾಂಗೆ ಭ್ರಾಂತಿ ನೀಗತಿ, ಹಂಗೆ ಹಿಂಗೆ ಹೊತ್ತುಗಳದು ಹಿಂಗೆ ನೀ ಸತ್ತು ಹೋತಿ. ಹಂಗ ಹಿಂಗ ಅಂತ ಯಾಕಂದ್ರು ಇದ್ರ ಭಾಳ ತಾತ್ಪರ್ಯದ. ಶಾಸ್ತ್ರ ಬಲ್ಲವರಿಗೆ ಮಾತ್ರ ತಿಳಿತದಿದು. ಹಂಗ ಹಿಂಗ, ಹಂಗಂದ್ರೆ ಏನು, ಹಿಂಗಂದ್ರೆ ಏನು? ಹಂಗ ಹಿಂಗ, ಹಂಗಂದ್ರೆ ನೀ ಏನು ಇಲ್ಲಿವರೆಗೆ ಹುಟ್ಟಿದ ಮೂಲಕ ತಿಳುವಳಿಕೆ ಬರುತ್ತಾನ ಹಂಗಿದ್ದಿ, ಇದ್ರ ಹಿಂಗ ಹಂಗ ಹಿಂಗ. ಹಿಂಗಂದ್ರೆ ಸಂಸಾರ, ಜವಾಬ್ದಾರಿ, ಕೊಡೋದು ತಗೊಳ್ಳೋದು, ವ್ಯವಹಾರ, ಉದ್ಯೋಗ, ಇಷ್ಟು ಒಳಗೆ ಲಗ್ನ ಮುಹೂರ್ತ ಎಲ್ಲ ಆವರಿಸ್ಕೊಂಡಿರ್ತಕ್ಕಂಥ ಪ್ರಪಂಚದ ವಾಸನೆಯನ್ನು ಇದು ಕಡಿಗೆ ಆಗ್ಬೇಕಾದ್ರೆ ಹಂಗ ಹಿಂಗೆ ಹೊತ್ತುಗಳದು ಹಿಂಗೇ ನೀ ಸತ್ತು ಹೋಗ್ತಿ. ಈ ಚಿಂತ್ಯಾಗ ಹೊಂಟಿ. ಯಾವ ಚಿಂತೆ ಎಲ್ಲ ನಿಮ್ಗೆ ಗೊತ್ತದ, ನಮ್ಗಿಂತ ಹೆಚ್ಚು ಗೊತ್ತದ ನಿಮ್ಗೆ. ಕೂತೀರಿ ಅಂದ್ರೆ ನಿಮಗೆಲ್ಲ ನಮ್ಗಿಂತ ಹೆಚ್ಚು ಗೊತ್ತದ. ಯಪ್ಪ ಭಾಳ ಹೈರಾಣಾಗೇನು, ಭಾಳ ಹೈರಾಣಾಗಿನ್ನ ಸಂಸಾರ ಜೊಕ್ಕೊಂಬರ್ಬೇಕಾದ್ರೆ ನನಗೆ ಎಷ್ಟು ಹೈರಾಣ ಆಗ್ಯದ ಅಂತಿರ್ತಾನೆ ನೋಡು. ಅನುಭವ ಮನುಷ್ಯ ಒಬ್ಬ ಕರೆಪ್ಕೊಂಡಂತಾವ, ಕರೆಪ್ಕೊಂಡಂತಾನಲ್ಲಿ ಅವ್ನು ಕೇಳಬೇಕು. ಹಂಗೆ ಯಪ್ಪ ನಾ ಭಾಳ ಹೈರಾಣಾಗೇನು ಜೊಕ್ಕೊಂಬರ್ಬೇಕಾದ್ರೆ. ಏನು ಜೊಕ್ಕೊಂಬಂದಾನ, ಏನು ಜೊಗ್ಗೇನು ಹೇಳ್ರಿ? ಸಂಸಾರದ ಬಂಡಿ ಜೊಗ್ಗ್ಯ ನಾವು. ಈ ಸಂಸಾರದ ಬಂಡಿ ಹೆಗಲೇರದ ನಮ್ಮ ಮ್ಯಾಲ. ಆ ಸಂಸಾರ ಚಿಂತೆ ಒಳಗೆ ಹ್ಯಾಂಗೆ ಭ್ರಾಂತಿ ನಿಗಿತಪ್ಪ ನೀನು ಮಾಂತ ಆಗ್ಬೇಕಾದ್ರೆ ಭಾಳ ಕಷ್ಟದ, ಭಾಳ ಕಷ್ಟದ ಅಂತ ಮಡಿವಾಳಪ್ಪ ಹೇಳ್ಕೊಂಬಂದ. ಆ ಕಷ್ಟನ್ನು ನಿವಾರಣೆ ಮಾಡುವಂಥ ಪರಮಜ್ಞಾನದ ಶಕ್ತಿ ಮಡಿವಾಳಪ್ಪನ ಬಲ್ಲಿತ್ತು.
ಆ ಯೋಗಿ ಬಲ್ಲಿತ್ತದು. ಕೆಬ್ಬಣಕ್ಕೆ ಕೆಬ್ಬಣ ಇರ್ತದಲ್ಲ, ಕೆಬ್ಬಣಕ್ಕೆ ಸ್ಪರ್ಶ ಪರುಷ ಮುಟ್ಟಿತು ಅಂದ್ರೆ ಬಂಗಾರ ಆಗ್ತದಂತ. ನೋಡಿ ನನ್ನ ಪರುಷ. ಮಡಿವಾಳಪ್ಪ ಪರುಷ ಇದ್ದಂಗೆ, ನಾವೆಲ್ಲ ಕೆಬ್ಬಣಿದ್ದಂಗೆ. ಅವನ ಟಚ್ ಆಯಿತು, ಅವನಿಗೆ ನಾವು ಮುಟ್ಟಿದೀವಿ ಅಂದ್ರೆ ನಾವು ಬಂಗಾರ ಆಗ್ತೀವಿ. ನಾವು ಮುಟ್ಲಿಲ್ಲ ಅಂದ್ರೆ ಕೆಬ್ಬಣನೇ, ನಮ್ಮ ಜೀವನ ಕೆಬ್ಬಣನೇ. ಹಂಗೆ ಮಡಿವಾಳಪ್ಪ ಪರುಷ ಇದ್ದಂಗೆ, ಪರುಷ ಮಣಿ ಮುಟ್ಟಿತು ಅಂದ್ರೆ ಬಂಗಾರ ಆಗ್ತೀವಿ ಅಂತ. ಈ ಜೀವನ ಬಂಗಾರ ಮಾಡ್ಕೋಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಸಪರೆ ಮಪರೆ ಮಾಡಿಕೊಂಡು ಜಪಾಡ್ಸ್ಕೊಂಡು ಜಾಟ್ಲಕ್ಕ ಮಡಿವಾಳಪ್ಪನವ್ರು ಅಂತಾರೆ, ಹಂಗೆ ಹಿಂಗೆ ಗೋಳೆ ಮಾಡ್ಕೊಂಡು ಹೋದ್ರೆ ನಡೀತದಂತ ಮಾಡಿದ್ದೇನೋ ಆಗಲ್ಲ ಅಂತ ಹೇಳ್ದವ. ಸುಮ್ಮನೆ ಆಗಂಗಿಲ್ಲ ಮಡಿವಾಳಪ್ಪ. ಇಲ್ಲಿ ಬಂದ್ಗಳೇ ಯಪ್ಪ ಉಪದೇಶ ಕೊಡ್ತೀರೇನ್ರಿ ಕೇಳ್ತಾರೆ. ನಾ ಮೊನ್ನೆ ಹೋಗಿದ್ನಪ್ಪ ಊರಿಗೆ, ಮುತ್ತೆ ಕೊಡ್ತೀನಿ ಅಂದ, ನಾವು ಅಲ್ಲಿ ಅಂದೆ ನಿಂಬಲ್ಲೇ ಬರ್ತೀನಿ ಅಂದ. ಉಪದೇಶ ಕೊಡ್ತೀರೇನ್ರಿ ಅಂತ ಬರ್ತಾರೆ ಒಮ್ಮಿಲ್ದೊಮ್ಮೆ. ಡಾಕ್ಟ್ರ್ ಪರೀಕ್ಷೆ ಮಾಡ್ಬೇಕಿಲ್ಲ, ಯಾವ ರೋಗದ ಇವನಿಗೆ, ಜಡ್ ಯಾವ್ದು ಗೊತ್ತಾಗ್ಬೇಕು, ರೊಕ್ಕದ್ದದ ಏನು ಹೆಂಡ್ತಿದದೋ ಮಕ್ಕಳದದೋ ಏನು ಹೊಲ್ದದೋ ಮನಿದದೋ, ಯಾವ ಜಡ್ಡು ಗೊತ್ತಾಗ್ಬೇಕಲ್ಲ ನಮ್ಗೆ. ಇವನಿಗೆ ಯಾವ್ದು ಭ್ರಮಿ ಹತ್ತದ ಗೊತ್ತಾಗ್ಬೇಕಲ್ಲ ನಮ್ಗೆ. ಮತ್ತು ಒಂದೊಂದು ಉಪದೇಶ ನೋಡು, ಆ ಕಡೆ ಹೋಗೋ ಸತ್ ಮೊಳಕೆ ಹೆಸರು ಬಂದು, ಯಪ್ಪ ನಿಮ್ಮ ಮಗ ಶಿಶುಮಗ ಸತ್ತ ನೋಡಪ್ಪ ಅಂತ ತೊಗೊಂಡು ಏನು ಮಾಡ್ತಿ? ಒಂದು ದಿನ ಮಠಕ್ಕೆ ಬರಲಿಲ್ಲ, ಗುರು ಅಲ್ಲಿಲ್ಲ, ದಾಸೋ ಅಲ್ಲಿಲ್ಲ, ಸೇವಾ ಅಲ್ಲಿಲ್ಲ. ಅದಕ್ಕೆ ಶಿವ ಶಿವನೆಂಬ ಮಂತ್ರ ಸ್ಮರಣಿ ಭವ ಭವಾಬ್ಧಿ ದಾಟೋ ತರಣಿ, ಶಿವನ ನೆನೆಯುವ ನೆವನಗಳ ಇವನಿಗೆ ಯಾಕೆ ಮಾಂತನ ಸೊಲ್ಲ ಅಂದ. ಇಂಥವ್ರಿಗೆ ಮಾಂತ ಒಲೆಂಗಿಲ್ಲಪ್ಪ, ಸುಮ್ಮನೆ ಶಿವ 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 ಮಾಡ್ತಾರಲ್ಲ ಅಂಥವ್ರಿಗೆ ಹೆಂಗೆ ಬಲಿತಾನೆ, ಒಲೆಂಗಿಲ್ಲ ಅಂತ. ಆ ಒಲಿಮೆ ಮಾಡ್ಕೋಬೇಕಾದ್ರೆ ಬಹಳ ಪ್ರಯತ್ನ ಮಾಡಬೇಕಾಗ್ತದೆ. ತನು ಮನ ಧನ ಉನ್ನತ ಗುರುವಿಗೆ ಮನ್ನಿಸಿ ಮೋಹದಿ ಕೊಡಬೇಕು ಅಂದ ಮಡಿವಾಳಪ್ಪ. ಇವು ಮೂರೂ ಕೊಟ್ಟಾಗ ಮಾತ್ರ ಗುರು ನಿನಗೆ ಸಮರ್ಪಕವಾಗಿ ನಿಮ್ಗೆ ಒಲಿತನ ಅಂತ. ಆ ಭಾವನೆಯನ್ನು ನಮ್ಮಲ್ಲಿ ಸೃಷ್ಟಿಯಾಗಬೇಕು ಅನ್ನೋದನ್ನು ನಮ್ಮ ಶಾಸ್ತ್ರಿಗಳು ಭಾಳ ಚಂದ ಹೇಳ್ಕೊಂಬಂದಾರ. ಈಗ ಮಡಿವಾಳಪ್ಪನವರು ಒಂದು ವಚನ ಹೇಳ್ತಾರೆ. ಕುನ್ನಿ ಕನ್ನಡಿ ಮೇಲೆ ಕುತ್ತು ಅನ್ಯರೆಂದು ಬಗಳುವ. ಅವ್ರು ಕನ್ನಡಿ ಉದಾಹರಣೆ ಹೇಳಿದರು. ತನ್ನ ರೂಪವನ್ನರಿಯದೆ ಅನ್ಯರೆಂದು ಬೊಗಳುವ ಕುನ್ನಿ ಮನುಷ್ಯ ಒಂದು ಮಾತು ಹೇಳಿದ್ರು, ಸತ್ತವನು ಸಾಯಲಾರದೆ ಸತ್ತು ಸತ್ತು ಹೋದ, ಸತ್ತವನ ಕ್ರಿಯೆ ಇದ್ದವನ ಅರಿತ, ಸತ್ತವನು ಸಾಯಲಾರದೆ ಸತ್ತು ಸತ್ತು ಹೋದ, ಅನಂತ ಕಾಲ ಅನಂತ ಜನ್ಮ ನಿರೂಪಂ ನಿರಾಳ ಮಹಂತ ಪ್ರಭು ಮಹಂತ ಯೋಗಿ ಅಂದ. ಅವ್ರು ಹೇಳಿದರು. ಅದರ ಅರ್ಥ ಮಾಡ್ಕೋಬೇಕು ನಾವು. ಸತ್ತವನು ಸಾಯಲಾರದೆ ಸತ್ತು ಹೋದ್ನಂತ. ಹೆಂಗ್ರಿ ಮುತ್ಯಾರ, ಸತ್ತವ ಹೆಂಗೆ ಸಾಯಲಾರ್ದೆ ಹೋದ? ಸತ್ತವನು ಸಾಯಲಾರದೆ ಸತ್ತು ಸತ್ತು ಹೋದ, ಅನಂತ ಕಾಲ ಅನಂತ ಜನ್ಮ ನಿರುಪಮ ನಿರಾಳ ಮಹಂತ ಪ್ರಭು ಮಹಂತ ಯೋಗಿ. ಒಳಗಿದ್ದವ ಸತ್ತಿಲ್ಲ, ಇದು ಶರೀರ ಸತ್ತದ, ಶರೀರ ಹೋಗ್ಯದ, ಮತ್ತು ಹುಟ್ಟ್ಯದ, ಮತ್ತೆ ಬಂದದ, ಹೊತ್ತೊತ್ತು ಶರೀರದಾಗ ಧಾರಣ ಮಾಡಿ ಬಂದದ. ಸತ್ತವ ಸಾಯಲಾರ್ದೆ ಸತ್ತು ಹೋದ. ಸತ್ತಾನಂತ ನಮಗೆ ಭ್ರಮೆ ಆಗ್ಯದ, ಆದ್ರೆ ಅವ ಸತ್ತಿಲ್ಲ. ಇದು ಒಳಗಿನ ಪಂಚಮಹಾಭೂತದಿಂದ ಕೂಡಿದ ಶರೀರ ಹೋಗ್ಯದ, ಒಳಗಿದ್ದವ ಕಾಯಮದಾನಂತ. ಅದಕ್ಕೆ ಹೇಳಿದರು ಮಡಿವಾಳ, ಅನಂತ ಕಲ್ಮ ಅನಂತ ಜನ್ಮ, ಅನಂತ ಜನ್ಮ ತಿರುಗಾಡಿ ಬಂದದ, ಇದು ಸತ್ತು ಸತ್ತು ಅಂತ ಮಡಿವಾಳಪ್ಪನವರು ತನ್ನ ವಚನದಲ್ಲಿ ಹೇಳ್ಕೊಂಡು ಬಂದ ಹಾಗೆ ಇವತ್ತ ಅವರೆಲ್ಲ ಭಾಳ ಚಂದ ಪ್ರಸ್ತಾಪ ಮಾಡ್ಕೋತ ಮಾಡ್ಕೋತ ಈ ಮುಕ್ತಿಯ ಸೋಪಾನಗಳನ್ನು ಹತ್ತಲಕ್ಕೆ ಅವರೆಲ್ಲ ಒಂದೊಂದು ಪದ್ಯಗಳನ್ನು ಭಾಳ ರೂಪದೊಳಗೆ ಹೇಳ್ಕೊಂಡು ಹೇಳ್ಕೊಂಡು ಭಕ್ತಿಯ ಸ್ಥಳ, ಜ್ಞಾನದ ಸ್ಥಳ, ಕ್ರಿಯಾಸ್ಥಳ, ಇವು ಸ್ಥಳಗಳದಾವ. ಇವು ಹತ್ಕೋತ ಹತ್ಕೋತ ಮುಕ್ತಿ ಸೋಪಾನ ಹತ್ತಬೇಕು ಅನ್ನುವಂಥದ್ದು ತಮ್ಮ ಅನುಭವದೊಳಗೆ ಹೇಳ್ಕೊಂಬಂದಾರ. ಆ ಮಾತುಗಳನ್ನು ಕೇಳಿ ನೀವೆಲ್ಲ ಪುನೀತರಾಗಿರಿ ಅಂತ ಭಾವಿಸ್ಕೊಂಡು, ಇನ್ನು ಜಾತ್ರೆ 3 ದಿನ ಉಳಿತು. ನಮ್ಮ ನಿಮ್ಮ ಒಂದು ಅನುಭವದ ಜಾತ್ರೆ, ಹೊಟ್ಟಿ ಅನುಭವದ ಜಾತ್ರೆ, ನೆತ್ತಿ ಅನುಭವದ ಜಾತ್ರೆ. ಹೊಟ್ಟಿ ಅನುಭವದ ಜಾತ್ರೆ ಹೆಂಗ್ರಿ ಮುತ್ಯರಂದ್ರೆ ಹೆಂಗಾಗಿತ್ತು ಬಜ್ಜಿ ಪಲ್ಯ? ಕರಿಯಪ್ಪ ಗೌಡ ಏನು ಖಾರ ಹಾಕ್ಯಾನೋ ಏನು ಉಪ್ಪು ಹಾಕ್ಯಾನೋ? ಬೇಯ್ಲಕ್ಕೆ ಚಾಲು ಮಾಡೋದು, ಏ ಏನ್ರಿ ಬರೇ ಖಾರನೇ ಹಾಕ್ಯಾನ, ಏ ಬರೇ ಸಪ್ಪನೇ ಮಾಡ್ಯಾನ, ಏನ್ರಿ ರೇವಣಗೌಡ ಹೇಳಕ್ಕೆ ಬರ್ಲನು, ರೇವಪ್ಪ ಗೌಡಗೆ ಹೇಳಕ್ಕೆ ಬರ್ಲನು ಅಂತಾರೆ. ಅದು ಅನುಭವ, ಹೊಟ್ಟಿ ಅನುಭವ. ನೆತ್ತಿ ಅನುಭವ ನಮ್ಮ ಶಾಸ್ತ್ರಿಗಳು ತುಂಬ್ಯಾರ ನಿಮಗೆ. ಮತ್ತು ಇಲ್ಲೇ ಜಾಡ್ಸಿ ಹೋದಿರಿ ಮಠದ ಬುಡಕ್ಕೆ, ಮುಂದೋಗನ ಜಾಡಿಸಿ ಬಿಡೋದು, ಕಿವಿ ಜಾಡಿಸಿದಂಗೆ. ಒಂದು ಮುದುಕಿ ಕೌದಿ ಹೊಲಿಲಕತ್ತಿತ್ತಂತ, ಒಂದು ಮುದುಕಿ ಕೌದಿ ಹೊಲಿಯಕತ್ತಿದ್ಲಂತ. ಹೊಲ್ದು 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 ಮುಂಜಾನೆ ಕೂತು ಸಂಜೆ ತನಕ ಹೊಲ್ದು. ಕೌದಿ ಹೆಂಗೆ ಹೊಲ್ದು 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 ಸಂಜೆ ಕಡೆಗೆ ಏನು ಮಾಡಿದ್ಲು, ಪಟ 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 ಜಾಡಿಸಿದ್ಲು. ಅವು ಇಷ್ಟು ಹಚ್ಚಿದ ಪಗಡಿ ಎಲ್ಲ ಉಚ್ಚಿ ತಳಗಿದ್ದು ಅಂತ.
ಆಕಿ ಪಗಡಿ ಉಚ್ಚಿ ಬೀಳಕ್ಕೆ ಏನು ಕಾರಣ? ದಾರಕ್ಕೆ ಗಂಟು ಹಾಕಿಲ್ಲ ಆಕಿ, ಹಂಗೆ ಹೊಲ್ದಾಳ. ನಮ್ಮದು ಸಂಸಾರ ಹೆಂಗಾಗ್ಯದಂದ್ರ ಗಂಟು ಹಾಕ್ಲಾರ್ದ ಕೌದಿ ಹೊಲ್ದಂಗೆ ಆಗ್ಯದ ನಮ್ಮ ಸಂಸಾರ. ಜಾಡಿಸಿದ್ಗಳೇನೆ ಪಟ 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 ನಮ್ದೆಲ್ಲ ಉಚ್ಚಿ ಬೀಳ್ತದೆ, ನಾವು ಕುಲ್ಲ ಆಗಿಬಿಟ್ಟೆವು. ಮಡಿವಾಳಪ್ಪನವ್ರು ಹೆಂಗೆ ಮಾಡಲಿಲ್ಲ, ಗಂಟು ಹಾಕೋತೆ ಹೊಲ್ಕೊಂಡು ಬಂದರು. ಹಂಗೆ ನೀವು ಗಂಟು ಹಾಕಿ ಹೊಲೀರಿ ಅಂದರು. ಗಂಟು ಹಾಕೋಣ ರೊಕ್ಕದ ಗಂಟು ಹಾಕಿರಿ ನೀವು, ರೊಕ್ಕದ ಗಂಟು ಹಾಕಿ ಕೂತ್ಬಿಟ್ರಾಯ್ತು ಬಿಗಿಯಾಗಿ. ಹಾಂ, ಹಂಗಲ್ಲ. ಮಾಂತಗೌಡ ಬಂದಾನ ಬಜ್ಜಿ ತಯಾರು ಮಾಡ್ತಾನೆ ಈಗ. ನಡ್ಯಾಲ ಮಾಂತಗೌಡ ಬಂದು ಕೂತ ನೋಡಿ. ಎಷ್ಟು ಚಂದ ನಮ್ಮ ಜಾತ್ರೆ, ಎಷ್ಟು ಚಂದ. ಬೇರೆಯವ್ರ ಜಾತ್ರೆ ಬೇರೆ, ನಮ್ಮ ಜಾತ್ರೆನೇ ಬೇರೆ. ಅವು ಜಾತ್ರೆಗಳು ಅವು ನೋಡ್ಬೇಕು. ನಮ್ಮ ಜಾತ್ರೆ ಎಷ್ಟು ಚಂದ ಇರ್ತದೆ ಅನುಭವ. ನಾಳೆಗೆ 3ನೇ ತಾರೀಕು ರಾತ್ರಿ ಸಂತರು, ಶರಣರು, ಸಂಗೀತಗಾರರು ಮಡಿವಾಳಪ್ಪನ ಹಾಡ, ಶರಣರ ಹಾಡುಗಳು ಹಾಡಿ ದಣಿವಿಕೆ ಮಾಡ್ಕೊಂಡು ಎಷ್ಟು ಚಂದ ಕೇಳ್ತೀವಿ. ಎಷ್ಟು ಹೊತ್ತುಗಳದೀವಿ ನಾವು, ಎಷ್ಟು ವರ್ಷ ರಾತ್ರಿಗಳದೀವಿ. ಅವೆಲ್ಲ ಪುಜಲೆ ರಾತ್ರಿಗಳವು, ಖಾಲಿ ರಾತ್ರಿಗಳವು. ನಾಳೆ ಮಡಿವಾಳಪ್ಪನ ಜಾತ್ರೆ ನಮ್ಮ ಜೀವನದಾಗ ಒಂದು ವರ್ಷಕ್ಕೊಮ್ಮೆ ಏನು ನೋಡ್ತೀವಲ್ಲ, ಅದೇ ಜಾತ್ರೆ ಕಾಯಂ ನಮ್ಗೆ. ಇವೆಲ್ಲ ಜಾತ್ರೆ ರಾತ್ರಿಗಳೆಲ್ಲ ಸುಳ್ಳೇ. ನಮ್ಮ ಮುಂಜಾನೆ ಹಿಡಿದು ಸಂಜೆ ತನ ಏನು ರಾತ್ರಿ ನಿದ್ದೆ ಹತ್ತು ತನ ಅವು ಸುಳ್ಳು ಮಾತಾಡ್ಕೋತೇ ಇರ್ತೀವಿ ನಾವು. ಅವು ಸುಳ್ಳು ಜಾತ್ರೆ. ಖರೇ ಜಾತ್ರೆ ಅಂದ್ರೆ ನಾಳೆ ಮಡಿವಾಳಪ್ಪನ ಜಾತ್ರೆ. ಆ ಜಾತ್ರೆಗೆ ಬಂದಿರಲ್ಲ, ಅದು ಲಾಭ ಆಗೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ 3ನೇ ತಾರೀಕು ಧರ್ಮಸಭೆ, 4ಕ್ಕೆ ರಥೋತ್ಸವ, ನಾಟಕ. ನಮ್ಮ ಎಲ್ಲ ಕಮಿಟಿಯವರು, ನಮ್ಮ ಬಸವನಗೌಡ ಮಾಸ್ತರು, ಚಿದಾನಂದ, ನಮ್ಮೆಲ್ಲ ಕಮಿಟಿಯವರು, ಯುವಕ ಮಂಡಳಿಯವರು ನಾಟಕ ಕಂಪ್ನಿಯನ್ನು ತರಿಸ್ತಾರ್ಲಕತ್ತಾರೆ. ತೇರು ಎಳೆದು ರಾತ್ರಿ ಜಾತ್ರೆ ನಾಟಕ ನೋಡಿ ಚಂದ ಮುಗಿಸಿದ್ರೆ ಒಂದು ವರ್ಷದ ಮುಗೀತು. ಸಹಿ ಹಾಕಿ ಹೊಂಟ್ರಿ ರಿಜಿಸ್ಟ್ರಕ್ಕೆ. ಕಂಪ್ನಿಯಾಗ ಒಳಗೆ ಹೋಗ್ಬೇಕಾದ್ರೆ ತಂಬು ಒತ್ತಾರೆ. ಈಗ ಅವಾಗ ಸಹಿ ಮಾಡ್ತಿದ್ರು. ಹಿಂಗೆ ವರ್ಷಕ್ಕೊಮ್ಮೆ ಬಂದು ನೀವು ಮಡಿವಾಳಪ್ಪನ ಬಲ್ಲಿ ತಂಬು ಒತ್ತಿದ್ರಲ್ಲ, ನಿಮ್ದು ಕಾಯಂ ಪಗಾರ ಚಾಲು ಆಯಿತು. ಕಾಯಂ ಪಗಾರ ಚಾಲು ಆಗ್ತದ ಒಂದು ವರ್ಷ ತನ. ನೀವು ಬಂದು ತಂಬು ಒತ್ತಿ ಮಡಿವಾಳಪ್ಪನ ಬಲ್ಲಿ ಸಹಿ ಮಾಡಿ ಹೋದ್ರಲ್ಲ, ಒಂದು ವರ್ಷ ತನ ಏನು ಚಿಂತೆ ಮಾಡೋದಿಲ್ಲ, ಮತ್ತು ಮಳ್ಳಿ ವರ್ಷ ಬಂದ್ಬಿಡೋದು. ಹಂಗೆ ನೀವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಗುರುವಿನ ಮಕ್ಕಳಾರಿ, ಉಪದೇಶ ತಗೊಳ್ರಿ. ಈ ಕೊನೆ ಜನ್ಮದ ಸುಮ್ಮನೆ ಹಂಗೆ ಹಿಂಗೆ ಹೊತ್ತುಗಳದ್ದು ಹೋಗಿ ಸಾಯ್ಬೇಡ್ರಿ. ಒಂದಿಷ್ಟು ಕಡೆಗೆ ಒಂದ್ಸರಿ ನೀರು ಹಾಕ್ತಾರೆ ಮಕ್ಕಳು. ಒಂದು ವರ್ಷಕ್ಕೊಮ್ಮರ ನಮ್ಮಪ್ಪ ಇಂಥ ದಿನ ತೀರ್ಕೊಂಡ, ನಮ್ಮಪ್ಪ ಲಿಂಗಾಯಕ ಆಗ್ಯಾನ, ಗುರುವಿನ ಮಗ ಆಗ್ಯಾನ ಅಂತೇಳಿ ಕಡೆಗೆ ಇವತ್ತಿ ಕುಕ್ಮಾರ ಹಚ್ತಾರೆ. ಇಲ್ಲಾಂದ್ರೆ ಇದ್ರ ಮಣ್ಣಾಗ ಇಲ್ಲಿ ಏನು ಮಾಡಿದೆ ಅಂತೇಳಿ ದಬ್ಬಿ ಆ ಕಡೆ ಗಳೆ ಗಳೆ ಹೊಡೆದು ಬಿಡ್ತಾರೆ ಮ್ಯಾಲ ಸ್ವಚ್ಛಗೆ. ಸ್ವಚ್ಛ ಹೊಡೆದೆ ಚಲೋ ಇದೆ ವರ್ಷ ಬೆಳಿ ನಮ್ಮ ಅಪ್ಪನ ಸಮಾಧಿ ಮೇಲೆ ಅಂತಾರೆ.
ಅಂಥ ಮಂದಿ ಜಗತ್ತಿದಾಗ ಸುಮ್ಮನೆ ಒಂದಿಟ್ಟು ನೀರು ಹಾಕ್ತಾರೆ ಕಡಿ. ವರ್ಷಿಗೆ 4 ಮಂದಿ ಸಾಧುಗಳಿಗಾರ ಉಣಿಸ್ತಾರೆ. ನಿಮ್ಮ ಹೆಸ್ರ ಮೇಲೆ ನಮ್ಮಪ್ಪ ಇಂಥ ದಿನನೇ ತೀರ್ಕೊಡನ್ರಿ, ಲಿಂಗಾಯಕ ಆಗ್ಯಾನ, ನಮ್ಮ ಕಡ್ಕೊಳ್ಳೋ ಅಪ್ಪವರು ಶಿಷ್ಯ ಇವ, ಮಡಿವಾಳಪ್ಪನ ಶಿಷ್ಯ ಇವ ಅಂಥೇಳಿ ಕಡೆಗೆ ಪೂಜೆ ಮಾಡಿ ನಿನ್ನ ಹೆಸರು ಒಂದು ವರ್ಷಕ್ಕಾರ ಕೊಂಡಾಡ್ತಾನ ಮಗ. ಆಟರ ಮಾಡ್ಕೋರಿ, ಕಡೆಗೆ ಭಾಳ ಬೇಡ, ಅಷ್ಟರ ಮಾಡಿಕೊಂಡು ಮುಕ್ತಿ ಮಾಡ್ಕೋರಿ ಜೀವನ ಅಂತ ಹೇಳ್ಕೊಂಡು. ಯಾಕಂತ ಕೇಳಿದ್ರೆ ನಿಮಗೇನು ಇದು ದಂಡ ಹಾಕೋದಲ್ಲ, ಮಡಿವಾಳಪ್ಪನ ಮಠಕ್ಕೆ ಒಂದಿಷ್ಟು ನಮ್ಮ ಊರಾಗ ದಿನ ಒಂದು ಭಜನೆ ಇದ್ದಂಗೆ ಆತಾವ, ದಿನ ನಮ್ಮೂರಾಗ ಭಜನ ನೋಡ್ರಿ. ಒಂದೊಂದು ಕಡೆಗೆ ಹೆಂಗೆ ಸಂಪ್ರದಾಯ ಅದ. ನಮ್ಮಲ್ಲಿ ಮನೆಗೆ ಒಬ್ಬರು ಇಬ್ಬರು ಉಪದೇಶ ತೊಗೊಂಡಾರ. ಅವರು ಲಿಂಗಾಯಕ ಆದ ತಕ್ಷಣ ಮಠಕ್ಕೆ ಒಂದಿಷ್ಟು ಪಡಿ ಕೊಟ್ಟು ಮಡಿವಾಳಪ್ಪ ನೈವೇದ್ಯ ಹಿಡಿದು ಸಾಧುಗಳಿಗೆ ಉಣಿಸಿ, ರಾತ್ರಿ ಅನುಕೂಲ ಇದ್ದವರು ಸ್ವಲ್ಪ ಶಿಸ್ತಿದ್ದವರು ಭಜನಾ ಮಾಡಿಸ್ತಾರೆ. ಶಿಸ್ತು ಇಲ್ದವ್ರು ಇಂತಿಷ್ಟು ಭಜನಾದವ್ರು ಕರ್ಕೊಂಬಂದು ಮಂಗಳಾರತಿ ಮಾಡಿ ಅವ್ರಿಗೆ ಒಂದು 4 ಮಂದಿ ಸಾಧುರು ಉಣಿಸಿ ದಕ್ಷಿಣ ಕೊಡ್ತಾರೆ. ಇಷ್ಟರ ಆದ ಪುಣ್ಯ ತಡ್ತದ ಅವ್ರ ಹೆಸ್ರ ಮ್ಯಾಲ. ಉಳ್ದವ್ರದ್ದು ಎಷ್ಟು ಮಂದಿ ಸತ್ತಾರ ನಮ್ಮ ಊರಾಗ, ಉಳ್ದವ್ರು ಭಾಳ ಮಂದಿ ಸತ್ತಾರ, ಅವ್ರಿಗೆ ಯಾಕೆ ನೆನಪೇ ಇಲ್ಲ ಅವ್ರಿಗೆ. ಇಟ್ಟರ ನೆನಪು ಮಾಡ್ಕೊಳ್ರಿ, ವರ್ಷಕ್ಕೊಮ್ಮಂತ ನೀವು ಮಾಡ್ಕೊಳ್ಳುವಂಥ ಅನುಕೂಲತೆ ಮಾಡ್ಕೊಳ್ರಿ ಅಂತ ಮಾಡಿಕೊಂಡು ಇಲ್ಲಿ ಇವತ್ತಿನ ಪ್ರವಚನ ಮಂಗಲ ಆಗ್ತದೆ. ಇವತ್ತು ನಮ್ಮ ನಡೆಯಲ್ಲದು ಏವರ ಸುಗುರೈ ಮತ್ತು ಪಾಪ ಹೈರಾಣಾಗಿ ರೊಟ್ಟಿ ಮಾಡೋದು ಭಾಳ ಭಾಳ ಹೈರಾಣದ ಈಗಿನ ಕಾಲದಾಗ. ಆದರೂ ಊರೂರು ಓಣಿ ಓಣಿ ತಿರುಗಾಡಿ ಹಿಟ್ಟು ಹೊತ್ಕೊಂಬಂದು, ಯಪ್ಪ ಕಡ್ಕೊಳ ಮಠಕ್ಕೆ ಒಂದಿವ್ಸ ರೊಟ್ಟಿ ಬಡ್ದು ಕೊಡ್ರೆ ತಾಯ್ದೇರೆ, ಯಪ್ಪ ನಮ್ಗೆ ಹತ್ತಿ ಬಿಡಿಸೋದು ಭಾಳ ಅದ, ಎಷ್ಟು ಭ್ರಮಿ, ಎರಡು ರೊಟ್ಟಿ ಬಡ್ದು ಕೊಟ್ರಿ ಅಂದ್ರೆ ಆ ಪುಣ್ಯ ನಮಗೆ ತಡ್ತದ ಅನ್ನೋದು ಗೊತ್ತೇ ಇಲ್ಲ. ಎರಡು ರೊಟ್ಟಿ ಬಡ್ದು ಕೊಡ್ಬೇಕಾದ್ರೆ ಕಸಿ ಕಸಿ ಕಿತ್ತು ಹೋಗ್ತದ ಅವ್ರಿಗೆ. 360 ದಿನ 365 ದಿನ ನಿಮ್ಮದೇ ಸಂಸಾರ ಮಾಡೀರಿ, ಎಷ್ಟು ರೊಟ್ಟಿ ಬಡ್ದೀರಿ, ಎಷ್ಟು ಪಲ್ಯ ಮಾಡೀರಿ, ಎಷ್ಟು ಚಪಾತಿ ಮಾಡೀರಿ, ಎಷ್ಟು ಹೋಳಿಗೆ ಮಾಡೀರಿ, ಯಾರು ಉಪಕಾರ ಹಚ್ಕೊಂಡಿಲ್ಲ. ನೀವು 11 ರೊಟ್ಟಿ 21 ರೊಟ್ಟಿ ವರ್ಷಕ್ಕೊಮ್ಮೆ ಜಾತ್ರೆಗೆ ಮಡಿವಾಳಪ್ಪ ಮಾಡಿ ಕೊಟ್ರಂದ್ರೆ ಎಷ್ಟು ಜನ ಉಂಡು ಹರಿಸ್ತಾರೆ ನಿಮ್ಗೆ. ಯಪ್ಪ ಪುಣ್ಯಾತ್ಮರು ರೊಟ್ಟಿ ಮಾಡಿ ತೆಳ್ಳಗೆ ರೊಟ್ಟಿ ಮಾಡಿ ಕೊಟ್ಟಿದ್ರು, ಬಜಿ ರೊಟ್ಟಿ ಎಷ್ಟು ಚಂದ ಉಂಡೇವು ಅಂತ ಎಲ್ಲರೂ ಹೊಗಳ್ತಾರೆ. ನಿಮ್ಮ ಮನ್ಯಾಗ ಎಷ್ಟು ದಿನ ಉಂಡಾರಲ್ಲ, ಒಂದು ವರ್ಷ ತನಕ ಉಂಡಾರ, ಯಾರು ಒಂದಿನ ಹೊಗಳ್ಯಾರ ನಿಮ್ಗೆ? ಯಾರು ಹೊಗಳಿಲ್ಲ. ಇವತ್ತು ನೋಡು, ನೀವೆಲ್ಲ ಇಲ್ಲಿ ಬಂದು ಕೂತೀರಿ. ನಮ್ಮ ಅಂಬರೀಷ್ ಅವರು ನಿಮಗೆಲ್ಲ ಟಿವಿಯಾಗ ಹಿಡ್ದಿಟ್ಟಾನ. ಈಗ ಇಡೀ ಭಾರತ ದೇಶ ತುಂಬ ಹೊತ್ತದ, ಕುತ್ತಲ್ಲೇ ನೋಡ್ತಾರೆ. ಮನೆ ಹಾವೇರಿಯವ್ರು ಬಂದಿದ್ರು ಇಲ್ಲಿಗೆ, ಮುತ್ಯಾರ ನಿನ್ನ ನಿಮ್ಮ ಪ್ರವಚನ ಪುರಾಣದ್ದು ನಿಮ್ಮ ಮಠದಾಗ ಏನು ನಡೀತದೆ ಎಲ್ಲನೂ ನೋಡ್ತೀವಿ ನೋಡ್ರಿ, ACS ಚಾನಲ್ದಾಗ ನೋಡ್ತೀವಿ ನೋಡ್ರಿ ಅಂತ ಅವ್ರ ಗಂಡ ಹೆಂಡತಿ ಫ್ಯಾಮ್ಲಿ ಸಮೇತ ಕಾರ್ ತೊಗೊಂಬಂದಾರ ಇಲ್ಲಿಗೆ. ನಾವು ದಿನ ನೋಡ್ತೀವಿ ನೋಡ್ರಿ ಏನದ ಬಿಜಾಪುರದಾಗ ನಮ್ಮ ಗೀತಾ ಮೇಡಮ್ ಅವ್ರು ಅದಾರ, ಅವ್ರು ದಿನ ನೋಡ್ತಾರೆ ಅವ್ರು. ಅವ್ರ ಅತ್ತಿಗೆ ಹೆಚ್ಚು ಫೋನ್ ಮಾಡಿಸಿದ್ರು ಮನೆ, ಮುತ್ಯಾರೇ ನಾ ಯಾವಾಗ ಕರ್ಕೊಂಡು ಹೋತಾಳ್ರಿ ನನ್ನ ಮಗಳು ಮಠ ನೋಡ್ಬೇಕಂತ. ಅವ್ನು ಇಲ್ಲ, ಇದೆಲ್ಲ ನಡೆದಿದ್ದ ಕಾರ್ಯಕ್ರಮ ಇವೆಲ್ಲ ನಿಮ್ಮನ್ನು ನೋಡ್ತಾರೆ ಅವರೆಲ್ಲ, ಎಷ್ಟು ಮಂದಿ ಕೋಟ್ಯಾನುಗಟ್ಟಲೆ ಜನ ನಿಮಗೆ ನೋಡ್ತಾರೆ. ನೀವು ಭಾಳ ಆದ್ರೆ ನಿಮ್ಮ ಊರನವ್ರು ನೋಡ್ತಾರೆ, ಸಂತಿಗೆ ಹೋದಲ್ಲಿ ಸಂತೆನ ಮಂದಿ ನೋಡ್ತಾರೆ ನಿಮ್ಗೆ.
ಇಲ್ಲಿ ಬಂದಿರತ್ತೇಳಿ ಇಡೀ ಭಾರತ ದೇಶ ತುಂಬ ನೋಡ್ತಾರೆ ನಿಮ್ಗೆ. ಮಡಿವಾಳಪ್ಪನ ಪುಣ್ಯದಿಂದ ಎಲ್ಲ ಕಡೆ ನೋಡ್ತಾರೆ. ನಿಮ್ಮ ಬೀಗರು ಬಿದ್ದರು ಏನು ಅಲ್ಲಕ್ಕೆ ಹೋಗಿರಿ ಕಡಕೋಳ ಮಾಡ್ದಾಗ ಕಂಡಾರಲ್ಲ, ಅದೆಲ್ಲ ಚಾನಲ್ದಾಗ ಬಿಡ್ತಾರೆ ಅವರು. ಈ ಅನುಭವದೊಳಗೆ ನಿಮ್ಮ ಬಸವಣ್ಣನ ಕಾಲದಾಗ ಲಕ್ಷದ ಮೇಲೆ 96,000 ಜನ ಇರ್ತಿದ್ರು, ನೋಡ್ತಿದ್ರು, ಅನುಭವದೊಳಗೆ ಇರ್ತಿದ್ರು. ಮಂಟಪದಾಗ 63 ಮಂದಿ ಶರಣರು ಇರ್ತಿದ್ರು. ಹಂಗೆ ಕಡಕೋಳ ಮಡಿವಾಳಪ್ಪನ ಮಠದೊಳಗಿನ ಅನುಭವ ಮಂಟಪ ನಡೀತಿತ್ತು. ಕಡ್ಲೇವಾಡ ಸಿದ್ದಪ್ಪ, ರಾಮಪ್ಪ, ಕೃಷ್ಣಪ್ಪ, ಚನ್ನೂರು ಜಲಾಲ್ ಸಾಹೇಬ, ಹಸನ್ ಸಾಹೇಬ, ಅನೇಕ ಬಾಗಮ್ಮಗೌಡ್ತಿ ಅಂಥವ್ರು, ಬಸಲಿಂಗಮ್ಮ ಗೌಡ್ತಿ ಅಂಥವ್ರು ಎಲ್ಲರೂ ಇಲ್ಲಿ ಅನುಭವ ಮಂಟಪ ನಡೀತಿತ್ತು. ಆ ಕಡ್ಕೊಳದಾಗಿದ್ದ ಭಕ್ತರೆಲ್ಲ ಕೂತು ಮಡಿವಾಳಪ್ಪನ ಮಾತುಗಳನ್ನು ಕೇಳ್ತಿದ್ರು, ವಚನಗಳನ್ನು ಕೇಳ್ತಿದ್ರು. ಹಂಗೆ ಇವತ್ತು ಮಡಿವಾಳಪ್ಪನ ಅನುಭವ ಮಂಟಪದಾಗ ನೀವೆಲ್ಲ ಕೂತೀರಿ, ನಿಮಗೆಲ್ಲ ಜಗತ್ತೇ ನಿಮ್ಗೆ ನೋಡ್ತದಂತ ಭಾವಿಸ್ಕೊಂಡು ನಮ್ಮ ಶಾಸ್ತ್ರಿಗಳು ಭಾಳ ಸುಂದರವಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತಾರೆ.
ಕಡಕೋಳ ಇಲ್ಲ.